ನಮಸ್ಕಾರ ಕೇಳುಗ್ರೆ. ಹಿಂದಿನ ಸಂಚಿಕೆಯಲ್ಲಿ ಅಪೂರ್ವಳನ್ನ ರಿಷಿ ಅದೇಗೋ ಕಷ್ಟಪಟ್ಟು ರಮಿಸಿ ಸ್ಯಾಂಡ್ವಿಚ್ ಮಾಡಿಕೊಟ್ಟಿದ್ದಾನೆ. ಜೊತೆಗೆ ಕೆಚಪಿಂದ ಸಾರಿ ಬೇರೆ ಬರ್ದು ಕೊಟ್ಟಿದ್ದಾನೆ. ಮುಂದೆ ಏನಾಗಬಹುದು? ಡೇಟಿಂಗ್ ಹೋಗ್ತಾಳಾ ಅಪೂರ್ವ? ತಿಳ್ಕೊಳ್ಳೋ ಆಸಕ್ತಿ ಇದ್ರೆ ಈ ಕಥೆನ ಪೂರ್ತಿಯಾಗಿ ಕೇಳಿ. ಕತೆ ಶುರು ಮಾಡೋಣವಾ? ಭಾವಪುಟ ಸಂಚಿಕೆ ಮೂವತ್ತೆರಡು. ಒಂದು ತಟ್ಟೆಯಲ್ಲಿ ಸ್ಯಾಂಡ್ವಿಚ್ ಜೋಡಿಸಿಟ್ಟು ಅದರ ಪಕ್ಕ ಕೆಚಪಿಂದ ಸಾರಿ ಎಂದು ಬರೆದ. ಕಷ್ಟ ಇದೆ ಗುರು ನನ್ನ ಲೈಫ್. ಎಂಥ ಸೆನ್ಸಿಟಿವ್ ಹುಡುಗಿ ಇವಳು. ಯಾರಾದರೂ ಕೇಳಿದ ಇಷ್ಟ ಆಗಿಲ್ಲ ಅಂದರೆ ಬರಲ್ಲ ಅಂತ ಹೇಳುತ್ತಾನೆ. ಅದು ಬಿಟ್ಟು ಒಳ್ಳೆ ಅಳ್ಬುರ್ಕಿ ಥರ ನನ್ನೂ ಅಳಿಸ್ಬಿಟ್ಲು. ಡೇಟಿಂಗ್ ಹೋಗೋಣ ಅಂದಿದ್ದಕ್ಕೆ ಹೀಗೆ, ಇನ್ನು ಕಿಸ್ ಮಾಡಿಬಿಟ್ರೆ ಹೇಗಿರುತ್ತೆ ಎಂದು ಇಮ್ಯಾಜಿನ್ ಮಾಡಿಕೊಂಡು ನಕ್ಕ. ಮುಖ ತೊಳೆದು ಬಂದವಳು ಅವನಿಟ್ಟಿದ್ದ ತಟ್ಟೆ ನೋಡಿ ಮುಗುಳ್ನಕ್ಕಳು. ತಾನೊಂದು ತಟ್ಟೆಯಲ್ಲಿ I am sorry to ಎಂದು ಬರೆದು ಹೆಂಚಿನ ಮೇಲಿದ್ದ ಸ್ಯಾಂಡ್ವಿಚ್ ತೆಗೆದು ಆ ತಟ್ಟೆಯಲ್ಲಿಟ್ಟು ಅವನೆದುರಿಗೆ ಹಿಡಿದು ನಿಂತಳು. ಅವನು ಸಹ ನಕ್ಕ. Let's forget everything Apoorva ಎಂದ. ಕತ್ತು ಅಲುಗಾಡಿಸಿ ಮರಿಲೇಬೇಕು ಎನ್ನುತ್ತಾ ತಿನ್ನಲು ಶುರು ಮಾಡಿದಳು. ನೀವು ಹಾಡು ಚೆನ್ನಾಗಿ ಹಾಡ್ತೀರಿ ರಿಷಿ. ನಾಡಿದ್ದು ನಾನು ಊರಿಗೆ ಹೋದ್ಮೇಲೆ ನಿಮ್ಮ ಹಾಡುಗಳನ್ನು ತುಂಬ ಮಿಸ್ ಮಾಡ್ಕೊಳ್ತೀನಿ ಎಂದಳು. ನನ್ನ ಹಾಡಾ? ಅವಳಲ್ಲಿಯವರೆಗೂ ಅದು ತಲುಪಿರಬಹುದೆಂಬ ಕಲ್ಪನೆಯೂ ಇಲ್ಲ ಅವನಿಗೆ. ಹ್ಮ್, ದಿನ ರಾತ್ರಿ ಹಾಡ್ತಿರಲ್ಲ, ನನ್ನ ಬಾಲ್ಕನಿಯಿಂದ ಕೇಳಿಸ್ತಿರುತ್ತೆ. ಓ ಮೈ ಗಾಡ್, ನಿಜಾನಾ? ನಾನೇನೋ ಹುಚ್ಚುಚ್ಚಾಗಿ ಕೆಟ್ಟ ಧ್ವನಿ ಮಾಡ್ಕೊಂಡು ಹಾಡ್ತಾ ಇರ್ತೀನ್ರಿ. ಸುಮ್ಮನೆ ಹೇಳಬೇಡಿ, ನೀವು ಬಂದ ದಿನದಿಂದಲೂ ನಾನು ಕೇಳ್ತಾನೆ ಇದ್ದೀನಿ. ಇವತ್ತು ಸಹ ಹಾಡಿದ್ರಲ್ಲ ತಾಲಿಬಾನ್ ಅಲ್ಲ ಅಲ್ಲ ಅಂತ. ರೀ ಸಾರಿ ರೀ, ನಿಮಗೆ ಡಿಸ್ಟರ್ಬ್ ಆಗ್ತಿತ್ತೋ ಏನೋ. ಇನ್ಮುಂದೆ ನಿಧಾನಕ್ಕೆ ಹಾಡ್ತೀನಿ ಬಿಡಿ. ಡಿಸ್ಟರ್ಬ್ ಎಲ್ಲ ಏನಿಲ್ಲ, ನಿಜ ಹೇಳಬೇಕು ಅಂದರೆ ನಿಮ್ಮ ಹಾಡು ನನ್ನ ಮೂಡ್ ಸರಿ ಮಾಡ್ತಿತ್ತು. ಆದರೆ ಇವತ್ತು ಹಾಳು ಮಾಡ್ತು ಅಲ್ವಾ? ನೋಡಿ, ಎಲ್ಲ ಮರ್ತು ಬಿಡೋಣ ಅಂದು ಮತ್ತೆ ಶುರು ಮಾಡ್ತಿದ್ದೀರಲ್ಲ. ಹೌದಲ್ವಾ? ಒಂದು ಕೆಲಸ ಮಾಡಿ, ನಿಮ್ಮ ಪ್ಲೇಟ್ ಮೇಲೆ ಬರೆದಿದ್ದನ್ನ ಇನ್ನೊಮ್ಮೆ ಓದ್ಕೊಂಡ್ಬಿಡಿ. ಮ್ಯೂಸಿಕ್ ಕಲಿತಿದ್ದೀರಾ? ಇಲ್ಲಪ್ಪ, ಅದೇನೋ ಹೇಳ್ತಾರಲ್ಲ ಹಾಡ್ತಾ ಹಾಡ್ತಾ ರಾಗ ಅಂತ, ಹಾಗೆ. ಗ್ರೇಟ್, ಒಳ್ಳೆ ಟೇಸ್ಟ್ ಇದೆ ನಿಮಗೆ. Thanks ರೀ, ನಮ್ಮನೇಲೂ ಇದ್ದಾರೆ, ಒಂದಿನ ಹೇಳಲಿಲ್ಲ. ನಾನೇನಾದರೂ ಹಾಡು ಹಾಡಿದ್ರೆ ಸಾಕು ಕಿವಿ ಮುಚ್ಕೊಂಡು ಹೋಗ್ತಾರೆ ಎಂದ. ಮತ್ತೊಮ್ಮೆ ನಕ್ಕಳು. ಅಬ್ಬಾ, ಇವತ್ತು ನನ್ನ ಎದೆ ಮೇಲಿನ ಭಾರ ಕಮ್ಮಿ ಆಯ್ತು ನೋಡಿ. ರೀ, ನೀವು ಹಿಂಗೆ ಇದ್ಬಿಡ್ರಿ, ಅಷ್ಟೇ ಸಾಕು ನನಗೆ. ಆಯ್ತು ಆಯ್ತು. ಹೌದು, ಯಾರ್ಯಾರಿದ್ದಾರೆ ಮನೇಲಿ? ನಾನು, ಅಪ್ಪ, ಅಮ್ಮ, ಅಜ್ಜಿ, ತಾತ. ನಿಮ್ಮ ಮನೇಲಿ? ನಾನು, ಅಪ್ಪ, ಅಮ್ಮ. ಸೇಮ್ ಪಿಂಚ್, ನಾನು ಒಬ್ಬನೇ ನೀವು ಒಬ್ಬರೇ ಎಂದ ಸ್ಯಾಂಡ್ವಿಚ್ ತಿನ್ನುತ್ತಾ. ಕಾಫಿ ಕುಡಿತೀರಾ? ಕೇಳಿದಳು. ನೀವು ಕುಡಿತೀರಾ?
ಕುಡಿಬೇಕು ಅನ್ನಿಸ್ತಿದೆ. ನಾನೇ ಮಾಡ್ಲಾ? ಬೇಡ ಬೇಡ, ನಾನೇ ಮಾಡ್ತೀನಿ. ರೀ ಅಪೂರ್ವ, ನೀವು ಈ ಥರ ಅಭ್ಯಾಸ ಮಾಡಿಸಿ ಊರಿಗೆ ಹೋದರೆ ಹೇಗ್ರಿ? ಆಮೇಲೆ ಕಾಫಿ ಕುಡಿಯೋಕೆ ನಿಮ್ಮ ಊರಿಗೆ ಬರಬೇಕಾಗುತ್ತೆ. ಬನ್ನಿ, ನಮ್ಮ ಮಲೆನಾಡು ಕಾಫಿ ಸೂಪರಾಗಿರುತ್ತೆ. ಹೌದು, ನೀವೆಲ್ಲಿಗೆ ಹೋಗ್ತಿರೋದು ನಾಳೆ? ಕಾಫಿ ತಯಾರಾಗುತ್ತಿತ್ತು. ಹೇಳಿದ್ನಲ್ಲ ನನಗೆ ಫೋಟೋಗ್ರಫಿ ಅಂದರೆ ಇಷ್ಟ ಅಂತ, ಅದಕ್ಕೆ ಆ ಕೆಲಸಕ್ಕೆ ಹೋಗ್ತಿದ್ದೀನಿ. ಅಲ್ಲೊಂದಿಷ್ಟು ಹೊಸ ಹಕ್ಕಿಗಳು ವಲಸೆ ಬಂದಿವೆ, ಈ ಸೀಸನ್ನಲ್ಲಿ ಮಾತ್ರ ಸಿಗೋದು ಅದು. ಅದರ ಫೋಟೋ ತೆಗಿಯೋಕೆ ಹೋಗ್ತಿರೋದು. ರಾತ್ರಿಯಲ್ಲಿ ಎಂಥ ಫೋಟೋ? ಫೋಟೋ ರಾತ್ರಿಯಲ್ಲಿ ಅಲ್ಲ ರೀ, ಅರ್ಲಿ ಮಾರ್ನಿಂಗ್ ತೆಗಿಯೋದು. ರಾತ್ರಿ ಆ ಕಾಡಿನ ಮಧ್ಯದಲ್ಲಿ ಟೆಂಟ್ ಹಾಕ್ಕೊಂಡಿರೋದು. ಬೆಳಿಗ್ಗೆ ಹಕ್ಕಿಗಳೆಲ್ಲ ಗೂಡು ಬಿಟ್ಟು ಹೊರಡುವ ಸಮಯದಲ್ಲಿ ಕಾದು ಫೋಟೋ ತೆಗೆಯೋದು. ಇಂಟ್ರೆಸ್ಟಿಂಗ್ ಎನ್ನುತ್ತಾ ಕಾಫಿ ಅವನ ಕೈಗಿಟ್ಟಳು. Thanks for this coffee. ಸಂಜೆಯಿಂದ ಏನೇನೋ ಯೋಚನೆ ಮಾಡ್ತಾ ತಲೆ ಕೆಟ್ಟು ಹೋಗಿತ್ತು ರೀ. ನಂಗೂ ರಿಷಿ, ನೀವು ಈ ಹೊತ್ತಲ್ಲಿ ಬರ್ದಿದ್ರೆ ಈಗಲೂ ಹಾಗೇ ಇರ್ತಿದ್ದೆ ಅನ್ಸುತ್ತೆ. ಕೆಲವೊಮ್ಮೆ ಒಂದು ಮಾತು ಎಷ್ಟೊಂದು ಅನಾಹುತ ಮಾಡಿಬಿಡುತ್ತೆ ಅಲ್ವಾ? ಹೋಗ್ಲಿ ಬಿಡಿ, ಆ ವಿಚಾರವೇ ಬೇಡ. ಈಗ ಕಣ್ತುಂಬ ನಿದ್ದೆ ಮಾಡಿ, ಬೆಳಿಗ್ಗೆ ಮೀಟ್ ಆಗೋಣ. ನಾಳೆ ಬೆಳಿಗ್ಗೆ ಒನ್ ಲಾಸ್ಟ್ ಟೈಮ್ ನಾನು ಕಾಫಿ ಮಾಡ್ಕೊಡ್ತೀನಿ ಎಂದಳು. ಲಾಸ್ಟ್ ಟೈಮ್ ಯಾಕೆ? ನೀವು ಊರಿಂದ ಬಂದಮೇಲೆ ಬೆಳಗ್ಗೆ ನಿಮ್ಮ ಕೈಯಿಂದಲೇ ಕಾಫಿ ಮಾಡಬೇಕು, ಸಂಜೆ ನನ್ನದು ಎಂದ. ಅವಳಿಗೆ ಏನು ಹೇಳುವುದೋ ತಿಳಿಯಲಿಲ್ಲ. ನೀವು ವಾಪಸ್ ಬರೋದು ಯಾವಾಗ ಕೇಳಿದಳು. ಶುಕ್ರವಾರ ರಾತ್ರಿ ಲೇಟ್ ಆಗಿರುತ್ತೆ ಅನ್ಸುತ್ತೆ. ಒಂದಿನ ಮುಂದಕ್ಕೆ ಹಾಕೋಕ್ಕಾಗಲ್ವಾ ರಿಷಿ? ತಾನಿರೋ ಇನ್ನೊಂದು ದಿನ ಅವನೊಂದಿಗೆ ಕಳೆಯುವ ಆಸೆ ಅವಳಿಗೆ. ಅವನು ಹೋದಾಗ ತಾನು ಸಹ ಊರಿಗೆ ಹೋಗಿ ಬಿಡುವ ನಿರ್ಧಾರ ಮಾಡಿದ್ದಳು. ಸಾರಿ ಅಪೂರ್ವ, ನಾನಲ್ಲಿ ಎಲ್ಲ ಕಡೆಯೂ ಪರ್ಮಿಷನ್ ತಗೊಂಡ್ಬಿಟ್ಟಿದ್ದೀನಿ. ಒಂದು ತಿಂಗಳು ಮುಂಚೆನೇ ಈ ದಿನ ನಿರ್ಧಾರ ಆಗಿತ್ತು. ನನಗೇನು ಗೊತ್ತಿತ್ತು ನೋಡಿ ನೀವು ಸಿಗ್ತೀರಾ ಅಂತ. ಅಲ್ಲಿ ತುಂಬ ಚೆನ್ನಾಗಿರುತ್ತೆ ರೀ, ಅದಕ್ಕೆ ನಿಮ್ಮನ್ನು ಕರೆದೆ. ಆದರೆ ಅದು ಎಲ್ಲೆಲ್ಗೋ ಹೋಗ್ಬಿಡ್ತು. ನಾನು ನಿಮ್ಮ ಸೆಕ್ಯೂರಿಟಿ ರೀ, ನಿಮ್ಮನ್ನು ಊರಿಗೆ ಕಳಿಸೋ ಟೈಮ್ನಲ್ಲಿ ನನ್ನ ಜೊತೆಗೆ ಇದ್ದೇ ಇರ್ತೀನಿ, don't worry. ಕೇವಲವಾಗಿ ನಕ್ಕು ಸರಿ ಎಂದಳು ಅಪೂರ್ವ. ಸರಿ ರೀ, ನೀವು ಮಲ್ಕೊಳ್ಳಿ, ನಾನು ಸಹ ಮಲಗ್ತೀನಿ, ಗುಡ್ ನೈಟ್ ಎಂದ. ಇವಳು ಗುಡ್ ನೈಟ್ ಹೇಳಿ ಅವನನ್ನು ಕಳುಹಿಸಿಕೊಟ್ಟಳು. ಅಂದು ಬೆಳಗಾಗಿತ್ತು. ಇಬ್ಬರದ್ದು ಕಾಫಿ ಸೇವನೆ ಆಯಿತು. ಇಂದು ಅಪೂರ್ವ ತಿಂಡಿ ಮಾಡಿದ್ದಳು. ಮಧ್ಯಾಹ್ನ ರಿಷಿ ಮನೆಯಲ್ಲಿ ಊಟ ಮಾಡುವುದಾಗಿ ನಿರ್ಧಾರವಾಗಿತ್ತು. ನಿನ್ನೆಯಂತೆ ಒಟ್ಟಿಗೆ ಕಾಲೇಜ್ಗೆ ಹೋದರು. ನಿನ್ನೆ ನಡೆದದ್ದು ಇಬ್ಬರು ಮರೆತಂತೆ ನಟಿಸಿ ಸಹಜವಾಗಿಯೇ ಇದ್ದರು. ಕಾಲೇಜಿಗೆ ಬಂದ ತಕ್ಷಣ ಅಪೂರ್ವ ರಿಷಿಗೆ ಬಾಯ್ ಹೇಳಿ ಸಿತಾರಳೊಂದಿಗೆ ಅವಳ ಡಿಪಾರ್ಟ್ಮೆಂಟ್ ಕಡೆ ಹೋಗಿ ಅಲ್ಲಿಯ ಹೆಚ್ ಒ ಡಿಯವರನ್ನು ಭೇಟಿ ಮಾಡಿ ಯಾವ ಯಾವ ತರಗತಿಗೆ ಕ್ಲಾಸ್ ತೆಗೆದುಕೊಳ್ಳಬೇಕು, ಅದರ ಟೈಮಿಂಗ್, ಅವರ ಸಿಲೆಬಸ್, ಅವರ ಕ್ಲಾಸ್ ರೂಮ್ ಎಲ್ಲದರ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಅಪೂರ್ವ ಒಂದು ತಿಂಗಳು ರಜೆ ಕೇಳಿದ್ದರಿಂದ ಸದ್ಯಕ್ಕೆ ಅವಳಿಗೆ ಯಾವ ತರಗತಿಗಳು ಇರಲಿಲ್ಲ. ಆದರೆ ಅವರ ಸಿಲೆಬಸ್ ಏನಿದೆ ಎನ್ನುವುದರ ಬಗ್ಗೆ ಮಾಹಿತಿ ನೀಡಲಾಯಿತು. ರಿಷಿ ಅವನ ಚೇಂಬರ್ನಲ್ಲಿ ಕುಳಿತಿದ್ದ. ತಲೆಯಲ್ಲಿ ನಿನ್ನೆ ನಡೆದ ಘಟನೆಯೇ ಓಡುತ್ತಿತ್ತು. ಬಾಸ್ ಎಂದು ಎಚ್ಚರಿಸಿದ ಚಿನ್ಮಯ್. ಚಿನ್ನ, ಅಪೂರ್ವ ಮೇಲೆ ಕಣ್ಣಿಟ್ಟಿದೀಯ ತಾನೆ? ಯಾರಿಂದಲೂ ಅವಳಿಗೆ ಮಿಸ್ಬಿಹೇವ್ ಆಗಬಾರ್ದು ಎಂದಿದ್ದು ನೆನಪಿದೆ ಅಲ್ವಾ?
ಹ್ಞೂ ಬಾಸ್, ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಮೇಡಮ್ ತಂಟೆಗೆ ಯಾವನಾದ್ರೂ ಹೋದ್ರೆ ಅವನ ಕೈಕಾಲು ಮುರಿಸ್ತೀನಿ ಎಂದ. ಚಿನ್ನ, ನಾನು ನಿನ್ನೆ ನನ್ನ ಜೊತೆ ಡೇಟಿಂಗ್ ಬಾ ಅಂತ ಅವಳನ್ನ ಕರೆದೆ ಕಣೋ, ಈಗ ನನ್ನ ಕೈಕಾಲು ಮುರಿಸ್ತೀಯಾ ಹೇಳು ಎಂದ. ಬಾಸ್, ಏನ್ ಬಾಸ್ ನೀವು ಎಂಥ ಒಳ್ಳೆ ಸುದ್ದಿ ಹೇಳಿದ್ರಿ. ಮೇಡಮ್ ಏನಂದ್ರು? ಇವತ್ತು ರಾತ್ರಿ ಅವ್ರು ಸಹ ನಿಮ್ಮ ಜೊತೆ ಬರ್ತಾರಾ? ವರ್ಕೌಟ್ ಆಗ್ಲಿಲ್ಲ ಕಣೋ, ಹುಡುಗಿ ಸ್ವಲ್ಪ ಸ್ಲೋ, ಅಷ್ಟೇ ಅಲ್ಲದೆ ತುಂಬ ಸೆನ್ಸಿಟಿವ್. ನಾನೇನೋ ಕಿಸ್ ಮಾಡಿಬಿಟ್ಟೆ ಅನ್ನೋ ಲೆವೆಲ್ಗೆ ಹತ್ಬಿಟ್ಲು. ನಂಗೂ ಯಾಕಾದರೂ ಕೇಳಿದ್ನೋ ಅನ್ನಿಸ್ಬಿಡ್ತು. ಮತ್ತೆ ರಾತ್ರಿ ಅವಳ ಮನೆಗೆ ಹೋಗಿ ಮಾತಾಡಿಸಿ ಸ್ವಲ್ಪ ಕಂಫರ್ಟ್ ಫೀಲ್ ಮಾಡಿಸಿದ ಮೇಲೆ ಸರಿ ಹೋದ್ಲು. ಇವಳನ್ನ ನಾರ್ಮಲ್ ಆಗಿ ಪಟಾಯಿಸೋಕ್ಕಾಗಲ್ಲ, ದೊಡ್ಡದಾಗಿಯೇ ಪ್ಲ್ಯಾನ್ ಮಾಡಬೇಕು. ನೀವು ಹತ್ತಿರೋ ಹಾಗಿದೆ. ರಿಷಿಯ ಸರ್ವವೂ ಬಲ್ಲ ಅವನು. ಹ್ಞೂ ಕಣೋ, ನಾನು ಯಾವಾಗ ಅವಳ ವಿಷಯದಲ್ಲಿ ಇಷ್ಟೊಂದು ವೀಕ್ ಆಗ್ಬಿಟ್ಟೆ? ಪ್ರೀತಿ ಅಂದ್ರೇನೆ ಹಾಗೆ ಬಾಸ್, ಒಂದ್ಸಾರಿ ಅದರ ಸುಳಿಗೆ ಸಿಲುಕಿದ್ರೆ ಮತ್ತೆ ಮೇಲ್ ಬರೋ ದಾರಿಯೇ ಸಿಗಲ್ಲ. ಎಲ್ಲವನ್ನು ಎಲ್ಲರನ್ನೂ ತನ್ನಲ್ಲಿ ಸೆಳೆದಿಟ್ಕೊಂಡ್ಬಿಡುತ್ತೆ. ಈಗೇನೋ ಮಾಡೋದು? ನಾನು ಇವತ್ತು ರಾತ್ರಿ ಹೋದರೆ ನಾಳೆ ರಾತ್ರಿ ಬರ್ತೀನಿ. ಅವಳು ನಾಡಿದ್ದು ಬೆಳಿಗ್ಗೆ ಊರಿಗೆ ಹೋಗ್ತಿದ್ದಾಳೆ. ಒಂದು ತಿಂಗಳು ಬರಲ್ಲ ಅಂತ ಬೇರೆ ರಜಾ ತಗೊಂಡಿದ್ದಾಳೆ. ಸೀದಾ ಅವ್ರ ಮನೆಗೆ ಹೋಗಿ ಹೆಣ್ಣು ಕೇಳಿದ್ರೆ ಹೇಗೆ? ಡಬ್ಬಾ ಐಡಿಯಾ. ನೋಡ್ ಚಿನ್ನ, ಈಗಲೇ ಹೇಳಿದ್ದೀನಿ, ನೀನು ಹನುಮಂತು ಮಾತು ಕೇಳಿ ಇವಳು ಹಿಂದೆ ಬಿದ್ಯೋ ನಾನು ಈ ಸಾರಿ ಸುಮ್ಮನೆ ಇರಲ್ಲ, ಅವನಿಗೂ ಹೇಳ್ಬಿಡು ಎಂದು ರಿಷಿ ರೋಪ್ ಹಾಕಿದಾಗ ಚಿನ್ಮಯ್ ಉಗುಳು ನುಂಗಿದ. ಅನಂತು ಅವಳ ಬಗ್ಗೆ ಇನ್ಫಾರ್ಮೇಶನ್ ತಿಳಿದುಕೋ ಅಂತ ಅದಾಗಲೇ ಚಿನ್ಮಯ್ಗೆ ಹೇಳಿದ್ದರಲ್ಲ. ಅಯ್ಯೋ, ಈ ಸಾರಿ ಅಂತ ತಪ್ಪು ಮಾಡಲ್ಲ ಬಾಸ್ ಎಂದ. ರಿಷಿಯ ಕೋಪ ಇವನಿಗೆ ಚೆನ್ನಾಗಿಯೇ ಗೊತ್ತು. ಹಾಗ್ ಬಾ ದಾರಿಗೆ. ಆಮೇಲೆ ಸೋಮವಾರದಿಂದ ನಮ್ಮ ಕೆಲಸ ಶುರು ಆಗಬೇಕು. ಇಷ್ಟು ದಿನದ್ದು ಸೇರಿ ಬಡ್ಡಿ ಚುಕ್ತಾ ಮಾಡೋ ದಿನ. ರೆಕಾರ್ಡ್ ಆಗಿರೋ ಪ್ರತಿಯೊಂದು ಫೂಟೇಜ್ ಇಟ್ಕೊಂಡು ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಆದರೂ ಸರಿ ಇದೆಲ್ಲ ನಿಲ್ಲಬೇಕು. ಎಲ್ಲ ವ್ಯವಸ್ಥೆ ಆಗ್ತಿದೆ ಬಾಸ್, ನೀವೇನು ಯೋಚನೆ ಮಾಡಬೇಡಿ. ನಾನು ಮುಂದೆ ನಿಂತು ಎಲ್ಲವನ್ನೂ ಸರಿ ಮಾಡಿಸ್ತೀನಿ. ಪ್ಲ್ಯಾನ್ ಪ್ರಕಾರ ಎಲ್ಲವೂ ಆಗುತ್ತೆ. ನಾನು ಆಗಲೇ ಗೌತಮ್ ಸರ್ ಹತ್ರ ಮಾತನಾಡಿದ್ದೀನಿ ಎಂದ. ಗುಡ್. ಆಮೇಲೆ ಈಗ ಹೊಸದಾಗಿ ಜಾಯಿನ್ ಆಗಿರೋರ್ ಕಡೆನೂ ಗಮನ ಇರಲಿ. ಸರಿಯಾಗಿ ಪಾಠ ಮಾಡ್ತಾರಾ ಇಲ್ವಾ, ಸ್ಟೂಡೆಂಟ್ಸ್ ಜೊತೆ ಇವ್ರ ಸಂಬಂಧ ಹೇಗಿದೆ ಎಲ್ಲವೂ ತಿಳಿಬೇಕು. ಈ ಸಾರಿ ನಮ್ಮ ಕಾಲೇಜ್ನ ಎಲ್ಲ ಡಿಪಾರ್ಟ್ಮೆಂಟ್ನಿಂದ ಒಂದೊಂದು ರ್ಯಾಂಕ್ ಆದರೂ ಬರಲೇಬೇಕು. ಎಲ್ಲ ಆಗುತ್ತೆ ಬಾಸ್, ನೀವು ಇರ್ತೀರಲ್ಲ ನೋಡ್ವಿರಂತೆ. ಹಾಗೆ ಬಿಸ್ನೆಸ್ ಮೇಲೂ ಒಂದು ಕಣ್ಣಿರಲಿ, ಬರೀ ಕಾಲೇಜು ಅಂತ ಇರಬೇಡ. ನೀವ್ಯಾಕೆ ಬಾಸ್ ಒಳ್ಳೆ ಫಾರಿನ್ಗೆ ಹೋಗುವಾಗ ಹೇಳಿ ಹೋಗೋ ಹಾಗೆ ಹೋಗ್ತಿದ್ದೀರಲ್ಲ? ಏನೋ ಗೊತ್ತಿಲ್ಲ ಕಣೋ, ಹೇಳಬೇಕು ಅನ್ನಿಸ್ತು. ಟೈಮ್ ಆಯಿತು, ನಾನಿನ್ನೂ ಬರ್ತೀನಿ, ನಿನಗೆ ಶನಿವಾರ ಸಿಗ್ತೀನಿ. ಬಾಸ್, ಮನೆಗೆ ಬರ್ತೀನಿ ಅಂತ ಅಮ್ಮನಿಗೆ ಹೇಳಿದ್ದೀರಿ ಎಂದ ಚಿನ್ಮಯ್. ನೆನಪಿದೆ, ಮಧ್ಯಾಹ್ನ ಊಟ ಮಾಡಿ ಹೊರಡ್ತೀನಿ. ಹೌದು, ಗೆಸ್ಟ್ ಹೌಸ್ಗೆ ಕಾಲ್ ಮಾಡಿ ನಾನು ಬರೋ ವಿಷಯ ಹೇಳಿದ್ದೀಯ ತಾನೇ? ಹ್ಞೂ ಬಾಸ್, ಎಲ್ಲ ವ್ಯವಸ್ಥೆ ಆಗಿದೆ. ಆ ಜಾಗ ಚೆನ್ನಾಗಿದೆ, ಒಂದ್ಸಾರಿ ಸಹನನ್ ಕರ್ಕೊಂಡು ಹೋಗಿ ಒಂದೆರಡು ದಿನ ಇದ್ದು ಬಾ. ಮುಜುಗರ ಪಟ್ಕೋಬೇಡ, ನೀನು ಹೊರಗ್ನವ್ನಲ್ಲ ಅಂತ ಪದೇ ಪದೇ ನಾನು ಹೇಳ್ಬೇಕಾ ನಿಂಗೆ?
ಈ ಬಾರಿ ನೀವು ಹೋಗಿ ಬನ್ನಿ ಬಾಸ್, ಮುಂದಿನ ಸಾರಿ ಟೈಮ್ ಮಾಡ್ಕೊಂಡು ಹೋಗಿ ಬರ್ತೀವಿ. ಸರಿ ಹಾಗಿದ್ರೆ ನಾನು ಅವಳನ್ನ ಕರ್ಕೊಂಡು ಮನೆಗೆ ಹೋಗಿರ್ತೀನಿ ಎಂದು ಹೊರಟವ ವಾಪಸ್ ಬಂದು ಚಿನ್ಮಯ್ಯನ ತಬ್ಬಿ, ಇಲ್ಲಿ ಹುಷಾರು ಎಂದ. ನೀವು ಸಹ ಜೋಪಾನವಾಗಿ ಹೋಗಿ ಬನ್ನಿ ಬಾಸ್ ಎನ್ನುತ್ತಾ ರಿಷಿಯನ್ನ ಕಳುಹಿಸಿಕೊಟ್ಟ ಚಿನ್ಮಯ್. ಮುಂದುವರಿಯುವುದು. ಯಾಕೆ ರಿಷಿ ಚಿನ್ಮಯ್ಗೆ ಪದೇ ಪದೇ ಹೇಳ್ತಿದ್ದಾನೆ ತಿಳ್ಕೊಳ್ಬೇಕು ಅಂದರೆ ಮುಂದಿನ ಸಂಚಿಕೆಗಾಗಿ ಕಾಯ್ತಾ ಇರಿ. ಆಮೇಲೆ ನಾನು ಒಂದು ಟೆನ್ ಡೇಸ್ ಗ್ಯಾಪ್ ಮಾಡಿದ್ದೆ ಹಾಕೋದು, ಬಟ್ ಇವಾಗ ಕಂಟಿನ್ಯೂ ಆಗಿ ಹಾಕ್ತಿದ್ದೀನಿ, ತುಂಬ ಪ್ರಾಂಪ್ಟಾಗಿ ಹೇಳಿದ ಹಾಗೆ ಹಾಕ್ತಿದ್ದೀನಿ. ಬಟ್ ನೀವು ಯಾಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ? ನಂಗೆ ತುಂಬ ಬೇಜಾರಾಗ್ತಿದೆ ರೀ. ನೀವು ಇದೇ ಥರ ಮಾಡಿದರೆ ನಾನು ವೀಡಿಯೋ ಮಾಡಿದ್ದಕ್ಕೂ ಏನು ಸಾರ್ಥಕನೇ ಇಲ್ಲ ಅನಿಸ್ತಿದೆ. ನಾನು ಎಷ್ಟೊಂದು ಟೈಮ್ ಮಾಡ್ಕೊಂಡು ವೀಡಿಯೋ ಮಾಡಿರ್ತೀನಿ ಗೊತ್ತಾ? ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮುಂದುವರಿಯುವುದು. ಧನ್ಯವಾದಗಳು. ಖುಷಿ.